TV9 ಡಿಜಿಟಲ್ಗೆ ಸ್ವಾಗತ. ನಾನು ಕಿರಣ್. ಚಾಲೆಂಜಿಂಗ್ ಸ್ಟಾರ್ Darshan ಪರಪ್ಪನಗ್ರಹಾರ ಜೈಲ್ಗೋಗಿ 75 ದಿನಗಳ ನಂತರ ಆತ ಜೈಲೊಳಗಡೆ ಹೇಗಿದ್ದಾನೆ ಅನ್ನೋ ಒಂದು ಫೋಟೋ ಈಗ ಹೊರಗಡೆ ಬಂದಿದೆ. ಹೊರ ಜಗತ್ತಿಗೆ Darshan ಹೇಗಿದ್ದಾನೆ ಅನ್ನೋದು ಈಗ ಎಲ್ಲರಿಗೂ ಕೂಡ ಗೊತ್ತಾಗೋಗಿದೆ. ಒಂದೆರಡು ಫೋಟೋ, ಒಂದು ವಿಡಿಯೋ ಕಾಲ್ ಮಾಡಿದ್ದು ಎಲ್ಲವೂ ಕೂಡ ಈಗ ವೈರಲ್ ಆಗೋಗಿದೆ. Darshan ತಾನು 10 kg ಕಮ್ಮಿಯಾಗಿ ಹೋಗ್ಬಿಟ್ಟಿದ್ದೀನಿ, ಜೈಲೂಟ ಸೇರ್ತಾ ಇಲ್ಲ, ನನಗೆ ಪ್ರೋಟೀನ್ ಸಿಗ್ತಾ ಇಲ್ಲ, ನನಗೆ ಬೆನ್ನೋವಿದೆ, ಸಾಕಷ್ಟು ಸಮಸ್ಯೆಯಿಂದ ನಾನು ಬಳಲ್ತಿದ್ದೀನಿ ಅನ್ನೋದನ್ನು ಈಗಾಗಲೇ ಆತ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿ ನನಗೆ ಮನೆ ಊಟ ಬೇಕು, ಕೆಲವೊಂದು ಸವಲತ್ತುಗಳಿಗೆ ಆತ ಅರ್ಜಿಯನ್ನು ಹಾಕಿದ್ದ. ಹಾಗಾಗಿ ಬಹುಶಃ Darshan ಭಾಳಷ್ಟು ಕುದ್ದು ಹೋಗಿದ್ದಾರೆ ಅನ್ನೋದು ಎಲ್ಲರೂ ಕೂಡ ಭಾವನೆ ಆಗಿತ್ತು. ಆದರೆ ಯಾವಾಗ ಈ ಒಂದು Viral Photo ಹೊರಗಡೆ ಬಂತು, ಅಲ್ಲಿದ್ದಂಥ ಜೈಲಿನ ಫೋಟೋ ಹೊರಗಡೆ ಬಂತು, Darshan ಆರಾಮಾಗಿರುವಂಥದ್ದು, ಭಾಳ ಲಕ್ಸುರಿ ಲೈಫ್ನಲ್ಲಿ ಜೈಲೊಳಗಡೆ ಲೀಡ್ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಫೋಟೋ ಈಗಾಗಲೇ ಕೂಡ ವೈರಲ್ ಆಗಿರೋದು ಈಗ ಎಲ್ಲವೂ ಕೂಡ ಗೊತ್ತಾಗೋಗಿದೆ. ಹಾಗಾದರೆ ಈ ಫೋಟೋ ಹೊರಗಡೆ ಬಂದಿದ್ದಾದರೂ ಹೇಗೆ? ಯಾಕೆಂದರೆ Darshan ಇರುವಂಥದ್ದು ಪರಪ್ಪನಗರ ಜೈಲಿನಲ್ಲಿರುವಂಥ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ. ಅಷ್ಟು ಈಸಿಗೆ ಯಾರೂ ಕೂಡ ಆತನನ್ನು ಹೋಗಿ ಭೇಟಿ ಮಾಡೋಕ್ಕಾಗೋದಿಲ್ಲ. ಜೊತೆಗೆ ಮೊಬೈಲ್ನ ತೊಗೊಂಡೋಗಿ ಫೋಟೋವನ್ನು ಕೂಡ ತೆಗಿಯೋಕ್ಕಾಗೋದಿಲ್ಲ. ಇವೆಲ್ಲವೂ ಕೂಡ ಭಾಳಷ್ಟು ಆತನಿಗೆ 24/7 ಭಾಳಷ್ಟು ಸೆಕ್ಯೂರಿಟಿ ಇರುತ್ತೆ ಅಲ್ಲಿ. ಆತ ಯಾರನ್ನ ಭೇಟಿ ಮಾಡಬೇಕು ಅಂತ ಅನ್ಕೋತಾನೆ ಅವ್ರು ಮಾತ್ರ ಆತ ಕರ್ಸ್ಕೊಂಡು ಆತ ಭೇಟಿ ಮಾಡ್ಬೋದು, ಬಿಟ್ಟರೆ ಹೊರಗಡೆ ಹೋಗಿ ಅಲ್ಲಿ ಫೋಟೋ ತೆಗೆಯೋದಾಗಲಿ ವಿಡಿಯೋ ಕಾಲ್ ಮಾಡೋದ್ರಲ್ಲಿ ಭಾಳಷ್ಟು ಕಷ್ಟ. ಆದರೂ ಕೂಡ ಈ ಫೋಟೋ ಹೊರಗಡೆ ಬಂದಿದ್ದಾದರೂ ಹೇಗೆ? ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಆ ಒಂದು ಜೈಲಿನಲ್ಲಿ ನಡೆದೋಗಿತ್ತು. ಇಲ್ಲಿ ಎರಡು ರೌಡಿಗಳ ಗುಂಪಿನ ಕೋಲ್ಡ್ ವಾರ್ ಈ ಒಂದು ಫೋಟೋ ಹೊರಗಡೆ ಬರೋಕ್ಕೆ ಕಾರಣ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಈ ಕುರಿತಂತೆ ಈ ಫೋಟೋಗಳು ಹೊರಗಡೆ ಹೆಂಗೆ ಬಂತು, ಫೋಟೋ ಕ್ಲಿಕ್ ಮಾಡಿದ್ದು, ವಿಡಿಯೋ ಕಾಲ್ ಮಾಡಿದ್ರು, ಇದು ಸಂಬಂಧಪಟ್ಟಂತೆ ಈಗಾಗಲೇ Darshan ವಿರುದ್ಧ ಮತ್ತು ಆತನ ಜೊತೆಯಲ್ಲಿ ಯಾರ್ಯಾರಿದ್ರು ಆ ಜೈಲೊಳಗಡೆ ಅವರ ವಿರುದ್ಧ ಈಗಾಗಲೇ ಪರಪ್ಪನಗ್ರಹಾರ ಪೊಲೀಸ್ ಠಾಣೆಯಲ್ಲಿ FIR register ಆಗಿದೆ. ಇನ್ನು ತನಿಖೆಯನ್ನು ಪೊಲೀಸರು ಈಗಾಗಲೇ ಕೈಗೊಂಡಿದ್ದಾರೆ. ನಮಗೆ ಸಿಕ್ಕಿರುವಂಥ ಒಂದಷ್ಟು ಇನ್ಫಾರ್ಮೇಷನ್ ಪ್ರಕಾರ ಪೊಲೀಸ್ ಮೂಲಗಳಿಂದ Darshan ಜೈಲ್ಗೆ ಹೋದ ತಕ್ಷಣ ಆತನಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದು ಆ ಜೈಲಿನಲ್ಲಿದ್ದಂಥ ರೌಡಿ ಶೀಟರ್ ಬೇಕ್ರಿ ರಘು. ಯಾಕೆಂದರೆ ಬೇಕ್ರಿ ರಘುಗೂ Darshan ಗೂ ಸಾಕಷ್ಟು ನಂಟಿತ್ತು. ಹಿಂದೆ ಜೈಲ್ಗೆ ಹೋಗೋ ಮುಂಚೆನೇ ಕೆಲ ವರ್ಷಗಳ ಹಿಂದೆಯೇ Darshan ಮತ್ತು ಬೇಕ್ರಿ ರಘು ನಡುವೆ ಸಂಬಂಧ ಕೂಡ ಇತ್ತು. Darshan ನ ಡ್ರೈವರ್ ಲಕ್ಷ್ಮಣ್ ಮೂಲಕ ಬೇಕ್ರಿ ರಘುನ ಈಗಾಗಲೇ Darshan ಗೆ ಪರಿಚಯ ಆಗಿತ್ತು. ಸಾಕಷ್ಟು ಅವರ ನಡುವೆ ಸಾಕಷ್ಟು ಸರಿ ಮೀಟು ಕೂಡ ಮಾಡಿದರು. ಹಾಗಾಗಿ Darshan ಜೈಲಿಗೆ ಬಂದ ತಕ್ಷಣ ಜೈಲಿನಲ್ಲಿದ್ದಂಥ ಬೇಕ್ರಿ ರಘು ಕಂಪ್ಲೀಟಾಗಿ ಎಲ್ಲ ವ್ಯವಸ್ಥೆಯನ್ನು ಆತನೇ ನೋಡ್ಕೋತಾನೆ. ಆತನಿಗೆ ಹೊರಗಡೆಯಿಂದ ಊಟ ತರಿಸ್ಕೊಳ್ಳೋದು, ಮೊಬೈಲ್ನಲ್ಲಿ ಫೋನನ್ನು ಮಾತಾಡ್ಸೋದಿರ್ಬೋದು, ಹಾಸಿಗೆ ಇರ್ಬೋದು, ಸಿಗರೇಟ್ ಇರ್ಬೋದು, ಏನೇನು ಅಗತ್ಯ ಆತನಿಗೆ ಬೇಕಾಗಿತ್ತೋ ಎಲ್ಲವನ್ನೂ ಕೂಡ ಆತ ಮಾಡಿಕೊಡ್ತಾ ಇರ್ತಾನೆ. ಒಂದು 10-12 ದಿನ ಈ ಒಂದು ವ್ಯವಸ್ಥೆಯನ್ನು ಹಾಕ್ತಾ ಇದ್ದಂಗೆ ಇದ್ದಕ್ಕಿದ್ದಂಗೆ ವಿಲ್ಸನ್ ಗಾರ್ಡನ್ ನಾಗ ಅಂತ ಮತ್ತೊಬ್ಬ ರೌಡಿ ಶೀಟರ್ ಅದೇ ಜೈಲಿನಲ್ಲಿ ಇದ್ದಂಥ ವಿಲ್ಸನ್ ಗಾರ್ಡನ್ ನಾಗ ಎಂಟ್ರಿ ಆಗ್ತಾನೆ.
ನಮಗೆ ಸಚಿವರೊಬ್ಬರ ಸೂಚನೆ ಇದೆ, ಈಗಾಗಲೇ ತಮಗೂ ಗಮನಕ್ಕೆ ಬಂದಿದೆ, ಹಾಗಾಗಿ ನಾನು ಇನ್ಮೇಲೆ ಎಲ್ಲ ರೀತಿಯ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಕಾಂಪಿಟೇಷನ್ ಶುರು ಆಗುತ್ತೆ. ಯಾವಾಗ ವಿಲ್ಸನ್ ಗಾರ್ಡನ್ ನಾಗ ಎಂಟ್ರಿ ಆಗ್ತಾ ಇರ್ತಕ್ಕನ ಬೇಕ್ರಿ ರಘು ಸೈಡ್ಗೆ ಹೋಗ್ತಾರೆ. ಯಾಕೆಂದರೆ ಆ ಒಂದು ನಾಗ ಮತ್ತು ಇನ್ನೊಬ್ಬ ಆತನ ಮತ್ತೊಬ್ಬ ಆಪ್ತನಾಗಿರುವಂಥ ಕುಳ್ಳಾಸೀನ ರೌಡಿ ಶೀಟರ್, ಆ ಇಬ್ಬರೂ ಕೂಡ ಕಂಪ್ಲೀಟ್ ವ್ಯವಸ್ಥೆಯನ್ನು ಅವರು ತಗೋತಾರೆ. ಕಂಪ್ಲೀಟ್ Darshan ನ ಟೇಕ್ ಕೇರ್ ಮಾಡ್ಕೋತಾರೆ. Darshan ಎಷ್ಟು ಕೇಳ್ತಾನೆ ಅದಕ್ಕಿಂತ ಡಬಲ್ ತ್ರಿಬಲ್ ವ್ಯವಸ್ಥೆ ಮಾಡೋಕ್ಕೆ ಶುರು ಮಾಡ್ತಾರೆ. ಒಂದು ಪ್ಯಾಕ್ ಸಿಗರೇಟ್ ಕೇಳಿದರೆ 3 ಪ್ಯಾಕ್ ತರಿಸ್ಕೊಡುವಂಥದ್ದು, ಎಣ್ಣೆ ಹೊರಗಡೆಯಿಂದ ತರಿಸ್ಕೊಡೋದು, ಒಳ್ಳೊಳ್ಳೆ ರೆಸ್ಟೋರೆಂಟ್ಗಳಿಂದ ಆತನಿಗೆ ಬನಶಂಕರಿಯ ಶಿವಾಜಿ ಮಿಲ್ಟ್ರಿ ಹೋಟ್ಲಿಂದ ಬಿರಿಯಾನಿ ತರಿಸ್ಕೊಡೋದು, ಪ್ರತಿದಿನ ಭಾಳ ಅಚ್ಚುಕಟ್ಟಾಗಿ ಆತನನ್ನು ನೋಡ್ಕೋತಾರೆ. ಕಾಫಿ ಟೀ ಯಾವುದಕ್ಕೂ ಕೂಡ ಕಮ್ಮಿ ಇರೋದಿಲ್ಲ, ಎಲ್ಲ ಸೌಕರ್ಯನೂ ಕೂಡ ವಿಲ್ಸನ್ ಗಾರ್ಡನ್ ನಾಗ ಮಾಡ್ತಾರೆ. ವಿಲ್ಸನ್ ಗಾರ್ಡನ್ ನಾಗ ಮಾಡೋದಕ್ಕೆ ಹೊರಗಡೆ ಇದ್ದಂಥ ಸಚಿವರೊಬ್ಬರ ಸೂಚನೆ ಮೇರೆಗೆ ವಿಲ್ಸನ್ ಗಾರ್ಡನ್ ನಾಗ ಇದೆಲ್ಲ ವ್ಯವಸ್ಥೆ ಮಾಡ್ತಾನೆ. ಆ ಸಚಿವರು ಮತ್ತೊಬ್ಬ ರೌಡಿ ಶೀಟರ್ ಸರವಣ ಅಂತ ಏನು ಹೊರಗಡೆ ಇರ್ತಾನೆ, ಅವನ ಮೂಲಕ ನಾಗರಾಜ್ಗೆ ದುಡ್ಡನ್ನು ಕಳಿಸಿ ಕಂಪ್ಲೀಟ್ ವ್ಯವಸ್ಥೆನ ನೋಡ್ಕೋಬೇಕು ಅಂತಾನೆ. ಅಷ್ಟೊತ್ತಿಗಾಗಲೇ ನಾಗರಾಜು ಮತ್ತು ಕುಳ್ಳಾಸಿನ ಕಂಪ್ಲೀಟ್ ಜೈಲಲ್ಲಿ ಇತ್ಕೊಂಡೆ ಸಾಕಷ್ಟು ವ್ಯವಹಾರನ ಹೊರಗಡೆ ರಿಯಲ್ ಎಸ್ಟೇಟ್ ಇರ್ಬೋದು, ಸಾಕಷ್ಟು ವ್ಯವಹಾರನ ಮಾಡೋದು, ಧಮಕಿ ಹಾಕೋದು ಇವೆಲ್ಲವೂ ಕೂಡ ಮಾಡ್ಕೊಂಡಿರ್ತಾರೆ. ಭಾಳ ಆಳವಾಗಿ ಅವರು ಆ ಒಂದು ಜೈಲಲ್ಲಿರ್ತಾರೆ. ಹಾಗಾಗಿ ಅವನಿಗೂ ಕೂಡ ಭಾಳಷ್ಟು ಜೈಲು ಅಧಿಕಾರಿಗಳು ವಿಲ್ಸನ್ ಗಾರ್ಡನ್ ನಾಗನ ಮಾತು ಕೇಳ್ತಾ ಇರ್ತಾರೆ. ಹಾಗಾಗಿ ಇಡೀ ಕಂಪ್ಲೀಟ್ ಕಂಟ್ರೋಲ್ನ Darshan ನ ನೋಡ್ಕೊಳ್ಳೋ ವಿಚಾರವನ್ನು ವಿಲ್ಸನ್ ಗಾರ್ಡನ್ ನಾಗ ನೋಡ್ಕೋತಾನೆ. ಭಾಳ ಚೆನ್ನಾಗಿರುತ್ತೆ, ಎಲ್ಲೂ ಕೂಡ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಅವನ್ನ Darshan ನ ಭೇಟಿ ಮಾಡಬೇಕು ಯಾರು ಅಂತಂದ್ರೂ ಕೂಡ ನಾಗನೇ ಕಂಪ್ಲೀಟಾಗಿ ಇನ್ಚಾರ್ಜ್, ಅವನು ಹೇಳಿದರೆ ಒಳಗಡೆ ಬಿಡ್ತಾರೆ. ಇದೆಲ್ಲವೂ ಕೂಡ ಇಡೀ ವ್ಯವಸ್ಥೆನ ಅವ್ನು ಕಂಟ್ರೋಲ್ ತೊಗೊಂಡು ಮಾಡ್ತಾ ಇರ್ತಾನೆ. ಇದೆಲ್ಲೋ ಒಂದು ಕಡೆ ಬೇಕ್ರಿ ರಘುಗೆ ಎಲ್ಲೋ ಒಂದು ಕಡೆ ಶುರು ಆಗುತ್ತೆ. ಏನು ಇವನು ಫೀಲ್ಡಲ್ಲಿ ನಾನೇ ಸೀನಿಯರು, ಇವನು ಯಾರೋ ಬಂದವನು ಈಗ ಕಂಪ್ಲೀಟ್ ಆತನಿಗೆ ಎಲ್ಲ ವ್ಯವಸ್ಥೆ ಮಾಡಿದೆ ಅಂತ ಬಹುಶಃ ಅಲ್ಲಿ ಆ ಎರಡು ನಡುವೆ ಗುಂಪುಗಳ ನಡುವೆ ಕೋಲ್ಡ್ ವಾರ್ ಶುರು ಆಗುತ್ತೆ. ಹೇಗಾದರೂ ಮಾಡಿ ಈಗ ಸಂಬಂಧಪಟ್ಟಂತೆ ಇಲ್ಲಿ ನಡೀತಾ ಇರುವಂಥದ್ದು ಹೊರ ಜಗತ್ತಿಗೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಬಹುಶಃ ನಮಗೆ ಒಂದಷ್ಟು ಮಾಹಿತಿ ಪ್ರಕಾರ ಬೇಕ್ರಿ ರಘು ಕಡೆ ಹುಡುಗರು ಇದೆಲ್ಲವೂ ಕೂಡ ಒಳಗಡೆ ಮೊಬೈಲ್ ತರಿಸ್ಕೊಂಡು ಫೋಟೋವನ್ನು ತೆಗೆದು ನಂತರ ಅದನ್ನು ಹೊರಗಡೆ ಜಗತ್ತಿಗೆ ಕಳಿಸಿದ್ದಾರೆ. ಈ ದಿಕ್ಕಿನಲ್ಲೂ ಕೂಡ ಪೊಲೀಸರು ತನಿಖೆ ಮಾಡ್ತಾಯಿದ್ದಾರೆ, ಅವರು ಕೂಡ ಒಂದಷ್ಟು ಈ ಮಾಹಿತಿ ಬಂದಿದೆ. ಇದೀಗ ಅವರು Darshan ಮತ್ತು ಆತನ ಜೊತೆ ಇದ್ದವ್ರ ಮೇಲೆ ಕೂಡ FIR register ಆಗಿದೆ. ಪೊಲೀಸರು ಕೂಡ ತನಿಖೆ ಮಾಡ್ತಾರೆ, ಬಹುತೇಕ ಮತ್ತೆ ಅವ್ರಿಗೆ ಬಾಡಿ ವಾರೆಂಟ್ ತೊಗೊಂಡು ವಿಚಾರಣೆ ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲ, ಬೇರೆ ಜೈಲಿಗೆ ಕೂಡ ಅಥವಾ Darshan ಮತ್ತು ಆತನ ಆತನ ಅಸೋಸಿಯೇಟ್ಸ್ ಏನು ಅರೆಸ್ಟ್ ಆಗಿದ್ದಾರೆ ಅವರು ಇಲ್ಲ ಬೇರೆ ಬೇರೆ ಜೈಲಿಗೆ ಹೋಗ್ಬೋದು, ಅಥವಾ ಇಲ್ಲಿ ಎಲ್ಲ ರೀತಿಯ ರಾಜಾತಿಥ್ಯ ಕೊಡ್ತಾ ಇರುವಂಥ ರೌಡಿ ಶೀಟರ್ಸ್ ನಾಗ ಇರ್ಬೋದು, ಕುಳ್ಳಾಸೀನ ಇರ್ಬೋದು, ಇವ್ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರೋ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಾರೆ ಇವರ ಇಬ್ಬರು ರೌಡಿಗಳ ಗುಂಪಿನ ಕಾಳಗದಲ್ಲಿ ಈಗ Darshan ಗೆ ಏನು ಸಿಗ್ತಾ ಇತ್ತು ಸೌಲಭ್ಯ ಬಹುಶಃ ಈಗ ಸದ್ಯಕ್ಕೆ ಕಟ್ಟಾಗಿದೆ. ಇದೇ ಈ ದಿನದ ವಿಶೇಷ. Thank you.